ಎಷ್ಟು ಅವೈಜ್ಞಾನಿಕವಾಗಿ
ತಪ್ಪದು.
ಇಲ್ಲ, ಯಾವಾಗಲೇ ಆಗಿರಲಿ.
ಪಬ್ಲಿಕ್ಸ್ಗೆ ಆಕ್ಸೆಸ್, ಈಸಿ ಆಕ್ಸೆಸ್ ಜಾಗ ಅಲ್ಲ ಅದು.
ನಾನು ಹೇಳ್ಬಿಡ್ತೀನಿ ಸರ್. ಇಲ್ಲಿ ನಾವು ಇಲ್ಲಿದ್ದೀವಿ ಸರ್. ಈಗ ಇಲ್ಲಿದ್ದೀವಿ ನಾವು ಸರ್.
ಆಯ್ತು, ಆಮೇಲೆ ಹೇಳಿ, ನೀವು ಹೇಳಿ.
ಈಗ ಇದು ಮೇನ್ ರೋಡ್ ಸರ್. ಈಗ ಬರ್ತವೆ KSRTC bus ಎಲ್ಲ ಇಲ್ಲಿ ಮೇಲ್ಕ್ ಹೋಗ್ತದೆ ಸರ್. ಇಲ್ಲಿ ಫ್ಲೈಓವರ್ ಬರುತ್ತೆ, ಅಂದ್ರೆ ರ್ಯಾಂಪ್ ಬರುತ್ತೆ, ಮೇಲೆ ಹೋಗ್ತಾರೆ.
BMTC.
BMTC bus ಈ ಇಂದಿರಾ ಕಾಲೋನಿ ರೋಡಿಗೆ ಬರುತ್ತೆ ಸರ್. ಬಂದು ಇಲ್ಲಿ ಹಿಂಗ್ ಒಳಗಡೆ ಹೋಗ್ತಾರೆ. ಆಚೆ ಹೋಗೋದು BMTC bus ಎಲ್ಲ ಈಗ ಬಂದು ಈಗ ಹೋಗ್ತಾರೆ ಸರ್. ನಮ್ಮ KS
ಇಲ್ಲಿ ಇಲ್ಲಿ ಈ ಪಾಯಿಂಟ್ ನೋಡಿದ್ರ?
ಅಂದ್ರೆ ಈಗ ಹೆಂಗೆ ಎಂಟ್ರಿ ಎಕ್ಸಿಟ್ ಆಯ್ತು, ಅದೇ ತರ ಮಾಡಿದಿರ ನೀವು?
Bottleneck point, bottleneck point. ಇಲ್ಲ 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 ಇಲ್ಲ,
ಇಲ್ಲ ಇಲ್ಲ, ಚೇಂಜ್ ಆಗಿದೆ
ಇಲ್ಲ ಇಲ್ಲ, ಅಲ್ಲಿ ರೈಟ್ ಹೋಗಿ ತಿರ್ಗಾ left ಬರ್ಬೇಕು.
this is bottleneck point.
Sir. ಇದನ್ನ ವೈಡ್ ಮಾಡ್ತಾ ಇದ್ದೀವಿ ಸರ್.
ಆಗಲ್ಲ, ಟರ್ನಿಂಗ್ ಅಲ್ಲಿ ಆಗಲ್ಲ.
ಇದು ಏನಾಗಿದೆ Sir, ನಾನು ಹೇಳ್ತೀನಿ ಸರ್.
Bottle neck point.
ಏನಾಗಿದೆ ಅಂದ್ರೆ, ತಮ್ಮದು ವಾಟರ್ ಮೀಟರ್ ಇದೆ ಅಲ್ಲಿ. ಪೈಪ್ ಲೈನ್ ಎಲ್ಲ, ಪೈಪ್ ಎಲ್ಲ ಹಾಕಿಲ್ಲ. UG pipe ಅಲ್ಲಿ ದೊಡ್ಡದು 4 ಫೀಟ್ ಪೈಪ್ ಹಾಕ್ತಾರೆ. ಇಲ್ಲಿ ಇನ್ಕಂಪ್ಲೀಟ್ ಆಗಿದೆ. ಈ ವರ್ಷ ನಾವೇ ಮಾಡ್ಕೊತೀವಿ, ಇದನ್ನ ವೈಡ್ ಮಾಡ್ತೀವಿ. ಇಲ್ಲಿ ತುಂಬಾ ಚಿಕ್ಕದಿದೆ ಈ ಜಾಗ. ಈ ಬರ್ತಾ ಈ ಸರ್, ಒಂದು 6 ಮೀಟರ್ ಗ್ಯಾಪ್ ಇದೆ, ಜಾಗ ಇದೆ, ಅದು ಮುಗಿಸಿಲ್ಲ ಅದು.
ಎಷ್ಟು ಮೀಟರ್ ಮಾಡ್ತೀರಾ ವೈಡು? ವೈಡ್ ಎಷ್ಟು ಮೀಟರ್ ಮಾಡ್ತೀರಾ?
ಅಲ್ಲಿ ವಾಟರ್ ಮೀಟರ್ ಇದೆ ಸರ್.
6 ಮೀಟರ್ ಐತಾ?
ಒಂದು ಜಾಗ ಇದೆ ಸರ್.
Valve ಇರೋದು, ವಾಲ್ವ್ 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 ಇರೋದು, ವಾಲ್ವ್ ಇರೋದು.
ವಾಲ್ವ್ ಇರೋ ಜಾಗ, ಹೌದು. ಆ ಜಾಗ ಏನೋ ಡೆವಲಪ್ ಮಾಡಿಲ್ಲ, ಸರ್ಫೇಸ್ ಹಂಗೆ ಕಾಣುತ್ತೆ, ಹೌದು.
ಅದು ರಾಜಕಾಲುವೆ, ಅದು ರಾಜಕಾಲುವೆ ಆಗಿರೋದ್ರಿಂದ ಹಂಗೆ ಇದೆ.
ನೋಡಿ, ಇಲ್ಲಿಂದ ಸರ್ ಇದು ಹಿಂಗ್ ಬಂದು ಈಗ ತಿರ್ಗಿ ಹಿಂಗ್ ತಿರ್ಕೊಂಡು ಹಿಂಗ್ ಬರ್ಬೇಕು. ಇಲ್ಲೇ ಇಲ್ಲೇ ಕಂಜೆಸ್ಟೆಡ್ ಇಲ್ಲಿ.
ಇಲ್ಲಿ ಬಂದು ಎಗೈನ್ ಇಲ್ಲಿ ಮತ್ತೆ
ಹಾ ಹಾ
ಈಗ ಆಲ್ಟರ್ನೇಟಿವ್ ಮಾಡ್ರಿ ಇದಕ್ಕೆ.
ಟ್ರಾಫಿಕ್ ಫ್ಲೋ ಬ್ಲಾಕ್ ಆಗುತ್ತೆ.
ಸರ್, ಇಲ್ಲ ಸರ್, ತೊಂದರೆ ಆಗಲ್ಲ ಸರ್. ಒಂದು ನಿಮಿಷ ಸರ್. ಸರ್, ಇಲ್ಲೆಲ್ಲ ಔಟ್ ಆಗುತ್ತೆ, ಇಲ್ಲೇ ಔಟ್ ಆಗ್ತಾರೆ. ಈ ಜಾಗದಲ್ಲಿ ಇರುತ್ತೆ ಔಟು. ಇಲ್ಲಿ ವೈಡ್ ಆಗಿದೆ. ಇಲ್ಲಿ ಬಸ್, ಒಂದು ಬಸ್ ಈಗ 40, 12 ಅಡಿ, 12 ಮೀಟರ್ ಬರುತ್ತೆ ಸರ್. ಒಂದು ಬಸ್ ಬರೋದು 40 ಅಡಿ ಸರ್. ಹಿಂಗೆ ಟರ್ನ್ ಆದ್ರೂ ಈಗ ಈಸಿಯಾಗಿ ಟರ್ನ್ ಆಗುತ್ತೆ ಸರ್.
ಇಲ್ಲಿ ತಮ್ಮ ಹೆಸರು?
ಸೋಮಶೇಖರ್.
ಸೋಮಶೇಖರ್ ಅವರೇ, ನಾವಿಲ್ಲಿಯ ನಾಗರಿಕರು, ಇಲ್ಲೇ ಆಡಿ ಬೆಳೆದು ಸಾಯೋದು ಇಲ್ಲೇನೆ. ನಮ್ಗೆ ಗೊತ್ತಿದೆ ಪ್ರಾಕ್ಟಿಕಲ್ ಪ್ರಾಬ್ಲಮ್ ಏನಂತ. ನೋಡಕ್ಕೆ ಪಿಕ್ಚರು ಚೆನ್ನಾಗೇ ಕಾಣ್ತೈತೆ. ನೀವು ಕೈನಲ್ಲಿ ಹೆಂಗ್ ಬೇಕಾದ್ರೂ ಹಿಂಗ್ ಬಂದ್ಬಿಟ್ಟು ಹೆಂಗ್ ಬೇಕಾದ್ರೂ ಹಿಂಗ್ ಬರ್ಬೋದು. ಪ್ರಾಕ್ಟಿಕಲ್ ಆಗಿ ಅಲ್ಲಿ ಏನ್ ಪ್ರಾಬ್ಲಮ್ ಇದೆ ಅನ್ನೋದು ಗೊತ್ತಿದ್ಯಾ?
ಸರ್, ಸರ್, ಅದನ್ನ ಬೇಕಾದ್ರೆ ಆಮೇಲೆ ನಾವು ಫೀಲ್ಡ್ಗೆ ಹೋಗಿ ಡಿಸೈಡ್ ಮಾಡೋಣ ಸರ್.
ಅದನ್ನ ಏನ್ ಪ್ರಾಬ್ಲಮ್ ಇದೆ?
ಆಯ್ತು
ಫೀಲ್ಡ್ಗೆ ಹೋಗಿ ನೋಡೋಣ, ಫೀಲ್ಡ್ಗೆ ಹೋಗಿ ನೋಡೋಣ ಸರ್.
ಸೋಮಶೇಖರ್ ಅವ್ರೆ,
ಹೇಳಿ.
ನೋಡ್ಬಿಡಿ ಸರ್, ಇದು
ಇಲ್ಲಿ
ಇದು
ಕ್ಲಿಯರ್ ಆಗ್ಬಿಡಿ.
ಕೇಳ್ರಿ.
ಇಲ್ಲಿಗೆ ಯಾಕೆ ಎಕ್ಸಿಟ್ ಆಗ್ಬಾರ್ದು? ಹಿಂಗೆ ಈಗ ನಾರ್ಮಲ್ ಆಗಿ ಎಂಟ್ರಿ ಎಕ್ಸಿಟ್ ಇದೆಯಲ್ಲ, ಅದೇ ರೀತಿ ಯಾಕೆ ಮಾಡೋಕ್ಕಾಗಲ್ಲ?
ಈಗ ನೋಡ್ರಿ, ಇದು ಆಲ್ಟ್ರೇಷನ್ ಮಾಡ್ಬೇಕು, ಇದನ್ನ ಆಲ್ಟ್ರೇಷನ್ ಮಾಡ್ಬೇಕು. ಅವ್ರು ಹೇಳ್ತಾ ಇರೋದು ಅರ್ಥ ಆಯ್ತು.
ಅದೇ ರೀತಿ ಯಾಕೆ ಮಾಡೋಕ್ಕಾಗಲ್ಲ?
ಅದು ತೊಂದರೆ ಐತೆ.
ಅದೇ ರೀತಿ ಯಾಕೆ ಮಾಡೋಕ್ಕಾಗಲ್ಲ?
ಇಲ್ಲಿ ಎಕ್ಸಿಟ್ ಮಾಡೋಕ್ಕಾಗಲ್ಲ.
ಗಾಡಿ ಕಟ್ಟಾಗಲ್ಲ, ನೀವು ಆಲ್ಟರ್ ಮಾಡ್ಕೋಬೇಕ್ರಿ.
ಯಾಕೆ?
ಒಂದು ಕಾರ್ ಬಂದ್ರೆ ಇನ್ನೊಂದು ಕಾರ್ ಪಾಸ್ ಆಗಲ್ಲ, ಬಸ್ ಹೋಗುತ್ತೆ.
ಆಗಲ್ಲ, ಅನ್ಸೈಂಟಿಫಿಕ್ ಆಗಿ ಮಾಡಿರೋದು ಬೇಡ ರೀ.
ಸರ್, ಅದು ಈಗ ಅಂಗಡಿ ಇಟ್ಕೊಂಡ್ರೆ ಸರ್, ಅಲ್ಲಿ ಆಟೋದವ್ರೆಲ್ಲ ಇದ್ದಾರೆ ಸರ್. ಅಲ್ಲಿ ನಾವು ಹೋಗಿ ನೋಡೋಣ ಸರ್, ಹೋಗಿ ಡಿಸೈಡ್ ಮಾಡೋಣ.
ಈಗ ಇದನ್ನ ಅವ್ರು ಅಷ್ಟೊಂದು ಸೀರಿಯಸ್ ಆಗಿ ಹೇಳ್ತಾವ್ರೆ ಅಂದ್ರೆ ಇದು ಪ್ರಾಬ್ಲಮ್ ಐತೆ. ನೀವು ಹೇಳೋದ್ರಲ್ಲೇ ನನಗೂ ಪ್ರಾಬ್ಲಮ್ ಅಂತ ಅನಿಸ್ತಾ ಐತೆ. ಇದ್ರ ಬದಲು ಆಲ್ಟರ್ನೇಟಿವ್ ಏನ್ ಮಾಡ್ಬೋದು ಪ್ಲಾನ್ ಮಾಡಿ, ಅವ್ರನ್ನ ಇಟ್ಕೊಂಡೇ ಮಾಡಿ.
ಮೇಜರ್ ಅಲ್ಲಣ್ಣ, ಮೇಜರ್ ಜಂಕ್ಷನ್.
ಅದು ನೋಡೋಣ, ಅಲ್ಲಿ ಹೋಗಿ
ನೀವು ಕ್ವಾಲಿಫೈಡು,
ಸರಿ, ಅವರು ನಗರಸಭೆ
ಹೋಗೋಣ, ಈಗಲೇ ಹೋಗೋಣ ಬಿಡಿ ಸರ್.
ನೀವು
ಅಧ್ಯಕ್ಷ ಅಷ್ಟೇ ಅಲ್ಲ, is a senior civil engineer, ಆಯ್ತಾ?
ಆಯ್ತು ಸರ್, ಆಯ್ತು ಸರ್, ಹೋಗಿ ನೋಡೋಣ ಬಿಡಿ sir. local problem ಗೊತ್ತಿದೆ ಅವ್ರಿಗೆ. ಸರಿ, okay, ಸರಿ.
ಅವರು ಹೇಳುತ್ತಬೇಕು ಅಂದ್ರೆ ಸೈಂಟಿಫಿಕ್ ಆಗಿ, ಟೆಕ್ನಿಕಲ್ ಆಗಿ ಪ್ರಾಬ್ಲಮ್ ಐತೆ ಕೇಳ್ತಾರೆ.
ಅಲ್ಲಿ ಫೀಲ್ಡಲ್ಲೇ ಹೋಗಿ ನಾವು ಮಾತಾ ಈಗಲೇ ನೋಡ್ಬಿಡೋಣ.
ಇವಾಗ ನೋಡಿದಾಗ ಗೊತ್ತಾಗುತ್ತೆ How much ಅಲ್ಲಿ.
ಬಿಡಿ ಇದು.